ಹಾಯ್ ಹಲೋ, ಇವತ್ತು ನೋಡಿ ನಾನು ಇವತ್ತು ಸ್ವಲ್ಪ ಬೇಗ ಬಂದದ್ದು ನೀರು ಬಿಡಲಿಕ್ಕೆ. ಯಾಕೆಂತ ಹೇಳಿದರೆ ನನಗೆ ಇಲ್ಲದ್ರೆ ಸಂಜೆ ಲೇಟ್ ಆಗ್ತದೆ. ಸೊ ಹಾಗಾಗಿ ನೈಟೇ ಆಗ್ತದೆ ಎಲ್ಲ ಕೆಲಸ ಎಲ್ಲ ಆಗುವಾಗ. ಹಾಗೆ ಸ್ವಲ್ಪ ಬೇಗ ಬಂದು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದರ ಮೇಂಟೆನೆನ್ಸ್ ಅಂತ ಹೇಳಿದರೆ ತುಂಬ ಉಂಟು ಬಾಕಿ ನನಗೆ. ಫ್ಲೋರಲ್ಲಿ ನೋಡಿ ಎಲ್ಲ ಎಲೆಲ್ಲ ಬಿದ್ದು ಮತ್ತು ರೀಪೋಟಿಂಗ್ ಮಾಡಿದರೆ ಮಣ್ಣು ಅದು ಇದು ಅಂತೆಲ್ಲ ತುಂಬ ಉಂಟು. ಇದನ್ನೆಲ್ಲ ಗುಡಿಸಲಿಕ್ಕೇ ಉಂಟು. ಒಂದು ದಿವಸ ಕಂಪ್ಲೀಟ್ ಬೇಕಾಗ್ತದೆ ಇದಕ್ಕೆ. ಬಿಸಿಲಾದ ಕಾರಣ ನನಗೆ ಆಗುವುದಿಲ್ಲ. ಕೆಲಸ ಜಾಸ್ತಿ ಮಾಡಿದರೆ ರಾತ್ರಿ ಇಡೀ ಕೈ ಕಾಲೆಲ್ಲ ತುರಿಲಿಕ್ಕೆ ತುರಿಕೆ ಶುರು ಆಗ್ತದೆ. ಯಾಕೆಂತ ಹೇಳಿದರೆ ಇವಾಗ ಗೊತ್ತುಂಟಲ್ಲ ನಿಮಗೆ, ಈ ಬೇಸಿಗೆಗೆ ಬಿಸಿಲಿಗೆ ಹೋಗಬಾರ್ದು ಜಾಸ್ತಿ. ಜಾಸ್ತಿ ಹೋದರೆ ಫುಲ್ ಬಬಲ್ಸ್ನ ತನಕ ಬರ್ ಬಬಲ್ಸ್ ಬರ್ತದಲ್ಲ ಮೈಯಲ್ಲೆಲ್ಲ, ಆ ಥರ ಬರ್ತದೆ. ಸೊ ಹಾಗಾಗಿ ನಾನು ಒಂದು ನಾಲ್ಕು ಗಂಟೆಯ ನಂತರನೇ ನಾನು ಈ ಕೆಲಸಗಳಿಗೆ ಇಳಿಯುವಂಥದ್ದು. ಇವಾಗ ಸ್ವಲ್ಪ ನೋಡಿ ಆ ಕಡೆ ಎಲ್ಲ ನೆರಳು ಬಂದಿದೆ. ನಾನು ಆ ಕಡೆ ಫಸ್ಟು ನೀರು ಬಿಡುವಂಥದ್ದೆಲ್ಲ ಮಾಡ್ತೇನೆ, ಮತ್ತು ಈ ಕಡೆ ಬರ್ತೇನೆ. ಇಲ್ಲಿ ಬಿಸಿಲು ಇವಾಗಲೂ ಉಂಟು. ಈ ಹೆವಿ ಬಿಸಿಲಿದ್ದ ಕಾರಣ ಉಂಟಲ್ಲ ಗಿಡ ಚೆನ್ನಾಗಿ ಬಂದಿದೆ. ನಾನು ಗೊಬ್ಬರನೇ ಹಾಕಲಿಲ್ಲ. ನಾನು ನಿಮ್ಮ ಲಾಸ್ಟ್ ಟೈಮ್ ಹೇಳಿದ್ದು ಮಾತ್ರ ಅಲ್ವಾ, ಹಾಕಬೇಕು ಅಂತ ಮಾತ್ರ ಹಾಕಲಿಲ್ಲ. ಆದರೂ ಸಹ ಗಿಡ ಚೆನ್ನಾಗಿ ಚಿಗುರು ಬಂದಿದೆ. ಈ ಈ ಟೈಮಲ್ಲಿ ಉಂಟಲ್ಲ ಗೊಬ್ಬರವನ್ನು ಸ್ವಲ್ಪ ಕಡಿಮೆ ಮಾಡೋದು ಬೆಸ್ಟ್. ಇನ್ನು ರೇಟ್ ಡೌನ್ ಆಯಿತು ನೋಡಿ, ನಿನ್ನೆ ಮುನ್ನೂರ ಅರವತ್ತಿತ್ತು, ಇವತ್ತು ಮುನ್ನೂರು ಬಂತು. ಇನ್ನು ಇದೇ ರೇಂಜಲ್ಲೇ ಹೋಗ್ಬೋದು ಅಷ್ಟೇ. ಅಂತೇಳಿದರೆ ಗೊಬ್ಬರ ಹಾಕದಿದ್ದರೂ ಸಹ ಗಿಡದಲ್ಲಿ ಹೂವಾಗ್ತದೆ. ಸೊ ಹಾಗಾಗಿ ಇದು ಯಾಕೆ ನಾನು ಹೇಳ್ತೇನೆ ಅಂತ ಹೇಳಿದರೆ, ನನ್ನ ರಿಲೇಷನ್ನಲ್ಲಿ ಒಬ್ಬರು ಮಲ್ಲಿಗೆ ಕೃಷಿ ಮಾಡ್ತಿದ್ರು, ಇವಾಗ ಮಾಡೋದಿಲ್ಲ ಅವರು. ನನಗೆ ಅವರಲ್ಲಿ ಹೀಗೆ ಹೇಳು, ಅವರು ನನ್ನಲ್ಲಿ ಕೇಳಿದರು ಹೇಗುಂಟು ಮಲ್ಲಿಗೆ ಗಿಡ ಎಲ್ಲ ಚೆನ್ನಾಗಿದೆ ಹೇಳಿದೆ. ನಾನು ಗೊಬ್ಬರ ಹಾಕಲಿಲ್ಲ, ಹಾಕಬೇಕಷ್ಟೇ ಇನ್ನು ಅಂತ. ಆಗ ಅವರು ಹೇಳಿದರು ಬೇಡ ಹಾಕಬೇಡಿ, ಯಾಕೆ ಹಾಕೋದು, ಚೆನ್ನಾಗಿ ನೀರು ಬಿಡಿ, ನೀರು ಬಿಟ್ಟರೆ ಸಾಕು. ಇವಾಗ ಎಷ್ಟು ನೀರು ಹಾಕ್ತೀರೋ ಅದರ ಬೇಸಲ್ಲಿ ಚಿಗುರಿ ಹೂವು ಆಗ್ತದೆ. ಜಾಸ್ತಿ ಗೊಬ್ಬರ ಎಲ್ಲ ಹಾಕುವ ಅವಶ್ಯಕತೆ ಇಲ್ಲ. ನಾವೆಲ್ಲ ಮೊದಲು ಇದು ಅಂದರೆ ಈ ಟೈಮಲ್ಲಿ ಗೊಬ್ಬರನೇ ಹಾಕ್ತಿರಲಿಲ್ಲ, ಮನೆಯಲ್ಲಿದ್ದಂಥ ಸಗಣಿ ಸಗಣಿ ನೀರನ್ನು ಅದನ್ನೆಲ್ಲ ಹಾಕ್ತಿದ್ವಿ. ಬಟ್ ಅವರು ನೆಲದಲ್ಲಿ ನೆಟ್ಟವರು, ಗ್ರೋ ಬ್ಯಾಗಲ್ಲೆಲ್ಲ. ನಮಗೆ ಇರುವ ವ್ಯತ್ಯಾಸ ಅದು. ನೆಲದಲ್ಲಿ ನೆಟ್ಟವರಿಗೆ ಈ ಥರ ಹೆವಿ ಬಿಸಿಲಿದ್ರೆ ಸಾಧಾರಣ ಮನೆಯಲ್ಲಿರುವಂಥ ಹಟ್ಟಿ ಗೊಬ್ಬರ ಅದೆಲ್ಲ ಹಾಕಿದ್ರೇ ಸಾಕಾಗ್ತದೆ, ಬೇರೆ ಯಾವುದನ್ನು ಹಾಕಬೇಕಾಗಿ ಬರುವುದಿಲ್ಲ ಈ ಟೈಮಲ್ಲಿ. ಬಟ್ ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟವರು ಅದನ್ನು ಫಾಲೋ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಇದಕ್ಕೆ ಹಾಕಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಇದೇ ಇಷ್ಟೇ ರೌಂಡಲ್ಲಿ, ಅಂದರೆ ಈ ಗ್ರೋ ಬ್ಯಾಗಲ್ಲಿ ಎಷ್ಟು ಮಣ್ಣುಂಟು ಅದರಲ್ಲಿ ಮಾತ್ರ ಇದು ಬದುಕುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಆಹಾರವನ್ನು ಹುಡುಕಿಕೊಂಡು ಹೋಗಲಿಕ್ಕೆ ಬೇರೆ ಸ್ಥಳ ಇಲ್ಲ, ನಾವು ಅದಕ್ಕೆ ಹಾಕಲೇಬೇಕಾಗ್ತದೆ. ಆಗ ಹಾಕುವ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿದರೆ ಆಯಿತು. ಅರ್ಧದಷ್ಟು ಹಾಕಿದರೆ ಸಾಕು. ನಾವು ಯಾವಾಗಲೂ ಹಾಕುವ ಅರ್ಧದಷ್ಟು ಹಾಕಿದರೆ ಸಾಕು. ಅದು ಬೇಕಾದಷ್ಟು ಗೊಬ್ಬರವನ್ನು ತಗೊಳ್ತದೆ. ಮೇಲೆ ಬೇಕಾದಷ್ಟು ಬಿಸಿಲುಂಟು, ನೀರುಂಟು, ಧಾರಾಳ ಸಾಕಾಗ್ತದೆ ಅದಕ್ಕೆ. ನೋಡಿ ಇದಕ್ಕೆ ನಾನು ಏನು ಹಾಕದೇನೆ ಇವಾಗ ರಿಪೋರ್ಟ್ ಮಾಡಿ ಅಲ್ಲಿ ಇಷ್ಟು ದಿವಸ ಆಯಿತು ಗೊತ್ತಾ, ಆದರೂ ನೋಡಿ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಇದೆಲ್ಲ. ಇದೆಲ್ಲ ಏನು ಹಾಕದೇ ಬಂದದ್ದು ನಾನು.
ಅದಕ್ಕೋಸ್ಕರ ನಾನು ಹೇಳಿ ನನ್ನ ಅನುಭವನ ಇಟ್ಕೊಂಡು ನಾನು ಹೇಳುವಂಥದ್ದು, ಈ ಟೈಮಲ್ಲಿ ಗೊಬ್ಬರವನ್ನು ಜಾಸ್ತಿ ಹಾಕೋದೇ ಬೇಡ. ಅಂದರೆ ರೇಟ್ ಸಹ ಡೌನು, ಜಾಸ್ತಿ ಎಕ್ಸ್ಪೆನ್ಸ್ ಹಾಕುವ ಅವಶ್ಯಕತೆ ಬರುವುದಿಲ್ಲ. ಇನ್ನು ಜಾಸ್ತಿ ಮಲ್ಲಿಗೆ ಇರುವವರು ಕಟ್ಟಲಿಕ್ಕೆ ಕೊಯ್ಲಿಕ್ಕೆಲ್ಲ ಜನ ಮಾಡ್ತಾರೆ, ಆಗ ಅವರಿಗೆಲ್ಲ ಕೊಡಬೇಕು. ಮತ್ತು ಅದೆಲ್ಲ ಆಗುವಾಗ ಅದನ್ನೆಲ್ಲ ಕೌಂಟ್ ಮಾಡಲಿಕ್ಕೆ ಹೋದರೂ ಉಂಟಲ್ಲ, ನಾವು ಇವಾಗ ಜಾಸ್ತಿ ಗೊಬ್ಬರ ಹಾಕೋದು ನಮಗದು ಲಾಭ ಏನೂ ಅಲ್ಲ ಅಂತ ತೋರ್ತದೆ ನನಗೆ. ಹಾಗಾಗಿ ಹೇಳ್ತಾ ಇದ್ದೇನೆ ನಾನು, ಲಿಮಿಟೆಡ್ ಗೊಬ್ಬರ ಹಾಕಿದರೆ ಸಾಕು, ಆಟೋಮೆಟಿಕ್ಕಾಗಿ ಮಲ್ಲಿಗೆ ಆಗುವಂಥ ಟೈಮ್ ಇವಾಗ. ಗಿಡ ತುಂಬ ಚೆನ್ನಾಗಿದೆ, ನನ್ನ ಗಿಡ ನೋಡಿದ್ರೇ ಗೊತ್ತಾಗ್ತದೆ. ನಾನು ಗೊಬ್ಬರನೇ ಹಾಕಲಿಲ್ಲ, ನಿಜ ಹೇಳಬೇಕಾದ್ರೆ ಗೊಡ ಗೊಬ್ಬರನೇ ಹಾಕಬೇಕು ಹಾಕಲಿಲ್ಲ ನಾನು. ಅವತ್ತೊಂದು ಸಲ ಅದೇ ಜೀವಾಮೃತ ಮಾಡಿ ಹಾಕಿದೆ ಅಂತ ಹೇಳಿದೆಲ್ಲ, ಅದೇ ಲಾಸ್ಟ್ ಅಂತ ತೋರ್ತದೆ. ನಂತರ ನಾನು ಗೊಬ್ಬರನೇ ಹಾಕಲಿಲ್ಲ. ಆದರೂ ಸಹ ನನಗೆ ಕಂಟಿನ್ಯೂಸ್ ಆಗಿ ಮಲ್ಲಿಗೆ ಸಿಗ್ತಾ ಉಂಟು ಇವಾಗ. ಏನು ಮಲ್ಲಿಗೆ ಇಲ್ಲ ಅಂತ ಆಗಲಿಲ್ಲ, ನನಗೆ ಸಿಗ್ತಾನೇ ಉಂಟು. ಇನ್ನೂ ಗೊಬ್ಬರ ಜಾಸ್ತಿ ಆಗ್ತಿದ್ರೆ ಇನ್ನೂ ಬೇಕಾದಷ್ಟು ಮಲ್ಲಿಗೆ ಆಗ್ತಿತ್ತು. ನಾನು ಹಾಕಲಿಲ್ಲ, ಯಾಕೆಂದರೆ ನನಗೊಂದು ಸ್ವಲ್ಪ ಟೈಮ್ ಸಹ ಇರಲಿಲ್ಲ, ಮತ್ತು ಕಟ್ಟಲಿಕ್ಕೆ ಸಹ ಕಷ್ಟ ಆಗ್ತದೆ ನನಗೆ. ಹಾಗಾಗಿ ನಾನು ಸ್ವಲ್ಪ ಗ್ಯಾಪಲ್ಲೇ ಇದ್ದೆ ನಾನು. ನಾನು ಅಂದರೆ ಜಾಸ್ತಿ ಮಲ್ಲಿಗೆ ಆದರೆ ನಂಗೆ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ, ಮಗು ಎಲ್ಲ ಅವನನ್ನೊಂದು ಅಂಗನವಾಡಿಗೆಲ್ಲ ಸೇರಿಸಿ ಆದ ನಂತರ ಮತ್ತೆ ಇದರ ಕಡೆಗೆ ಜಾಸ್ತಿ ಒಂದು ಟೈಮ್ ಕೊಡುವ ಅಂತೇಳಿ ನಾನು ಹಾಗೆ ಬಿಟ್ಟದ್ದು ನಿಜ ಹೇಳಬೇಕಾದ್ರೆ. ಬಟ್ ಅದರ ರಿಸಲ್ಟ್ ನನಗೆ ಒಳ್ಳೆ ರಿಸಲ್ಟೇ ಇದೆ. ಗೊಬ್ಬರ ಹಾಕುವಾಗಲೂ ಹಾಕದಿರುವಾಗಲೂ ವ್ಯತ್ಯಾಸ ಏನೂ ದೊಡ್ಡದಾಗಿ ಕಾಣೋದಿಲ್ಲ ನಾನು. ಮಲ್ಲಿಗೆ ನನಗೆ ಚೆನ್ನಾಗಿ ಮಲ್ಲಿಗೆ ಸಿಗ್ತದೆ. ಮತ್ತು ಒಂದು ನಾನು ರೀಪೋರ್ಟ್ ಮಾಡಿದ ಕಾರಣ ಸಹ ಆಗಿರಬಹುದು, ಗಿಡ ತುಂಬ ಚೆನ್ನಾಗಿ ಚಿಗುರಿ ಬಂತು. ಒಮ್ಮೆ ಮಣ್ಣೆಲ್ಲ ತೆಗೆದು ಬೇರೆ ಹೊಸ, ಅಂದರೆ ಅದಕ್ಕೆ ಒಂದು ಹೊಸ ಏನು ಹೇಳೋದು ಮಣ್ಣನ್ನು ತುಂಬಿಸಿದಲ್ಲ, ಸೊ ಹಾಗಾಗಿ ಅದಕ್ಕೆ ತುಂಬ ಖುಷಿ ಆಯಿತು ಅನಿಸ್ತದೆ, ಹಾಗಾಗಿರ್ಬೋದು. ಬಟ್ ಇವಾಗ ನೋಡಿ, ನನ್ನ ನಾನಿವತ್ತು ಬಂದದ್ದು ಯಾಕೆ ಅಂತ ಹೇಳಿದರೆ ಸ್ವಲ್ಪ ಬೇಗ ಬಂದದ್ದು ಕೆಲಸನೂ ಆಗ್ತದೆ, ಮತ್ತು ಬಸಳೆ ಎಲ್ಲ ಇತ್ತು, ಸ್ವಲ್ಪ ಕೊಯ್ಯುವ ಅಂತೇಳಿ ಬಂದದ್ದು ನಾನು. ನಾನು ಆವಾಗಲೇ ಬರಬೇಕು ಅಂತ ಭಾವಿಸಿದೆ, ಮತ್ತು ನನಗೆ ಸ್ವಲ್ಪ ಉದಾಸೀನ ಆಯಿತು, ಸುಸ್ತಾಯಿತು ಸಹ, ಈ ಬಿಸಿಲಿಗೆ ಆಗೋದೇ ಇಲ್ಲ ಸಹ. ಸೊ ಹಾಗಾಗಿ ಬಸ್ಸಲ್ಲೇನಾದರೂ ನೋಡಿ ಇಲ್ಲಿ ಉಂಟಲ್ಲ ಒಂದು ಅಲಸಂಡೆ ಆದರೆ ನನ್ನ ಯಜಮಾನರು ಸಹ ಅಷ್ಟೇ, ಮಕ್ಕಳು ಸಹ ಅಷ್ಟೇ, ಎಲ್ಲ ಕೊಯ್ಯುವುದು ನೋಡಿ, ಅರ್ಧಂಬರ್ಧ ಕೊಯ್ದು ತಗೊಂಡು ಹೋಗುದು ನೋಡಿ. ಇದೆಲ್ಲ ಉಂಟಲ್ಲ ತುಂಬ ಉದ್ದಕ್ಕೆ ಆಗುವಂತಹ ಅಲಸಂಡೆ, ಅದು ಸ್ವಲ್ಪ ಬಂತು ಅಂತಾದರೆ ಸಾಕು. ನೋಡಿ ಹೇಗೆ ಮಾಡಿದ್ದಾರೆ ನೋಡಿ. ಯಪ್ಪ, ಇವರ ದೆಸೆಯಲ್ಲಿ ಆಗಲಿಕ್ಕಿಲ್ಲಪ್ಪ. ನೋಡಿ ಇನ್ನು ಇಲ್ಲಿ ಉಂಟು ಬಸಳೆ. ನಾನದು ಆಯ್ತು, ಅದರ ಟೈಮ್ ಆಯಿತು. ಅದು ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು ಸಹ ಅಂದಾಗೆ ಎಂತ ಹಾಕಲಿಲ್ಲ ನೋಡಿ, ಅದು ಹಾಗೆ ಒಂದಾಗೆ ಬಂದಿದೆ ನೋಡಿ, ಅಲ್ಲಿ ಇಲ್ಲೆಲ್ಲ ಬಂದಿದೆ. ನನಗೆ ಮತ್ತೆ ನಾವು ಕಡಿಮೆ, ನಾವು ವೆಜ್ ಕಡಿಮೆ ಅಂತ ಹೇಳ್ಬೋದು. ನನಗೆ ವೆಜ್ ಅಂತ ಹೇಳಿದರೆ ನನಗೆ ಇಷ್ಟ, ಮಾತ್ರ ಅವರಿಗೆ ಅಷ್ಟಕ್ಕಷ್ಟೇ. ಸೊ ಹಾಗಾಗಿ ಮೀನು ಏನಾದ್ರು ಮೀನು ಎಗ್ ಆ ಥರ ಏನಾದರೂ ಇರ್ತದೆ. ಸೊ ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡು ಹೋಗೋದು. ಆಗ ಇದು ಇದೆಲ್ಲೇ ಬಾಕಿ ಆಗ್ತದೆ ನೋಡಿ. ಇವತ್ತು ಸ್ವಲ್ಪ ಎಲ್ಲ ಒಂದು ಕೊಯ್ದು ಕಟ್ ಮಾಡಿ ಅದನ್ನೊಂದು ಅಷ್ಟಕ್ಕಷ್ಟಕ್ಕೆ ಮಾಡಬೇಕು. ನಮಗೆಲ್ಲ ಉಂಟಲ್ಲ, ಹೀಗೆ ಮಾಡುವವರಿಗೆ ಇಷ್ಟು ಧಾರಾಳ ಸಾಕಾಯ್ತಾ, ತುಂಬ ಮಾಡಬೇಕು ಅಂತಿಲ್ಲ. ನಾವು ಟೌನಿಂದೆಲ್ಲ ತಗೊಳ್ಳೋ ಬದಲು ಗ್ರೋ ಬ್ಯಾಗಲ್ಲಿ ಒಂದು ಸೈಡಲ್ಲಿ ನೆಟ್ಟರೆ ಉಂಟಲ್ಲ, ನಮ್ಮ ಖರ್ಚಿಗೆ ಆಗುವಷ್ಟು ತರಕಾರಿ ಎಲ್ಲ ಆಗ್ತದೆ. ಸೊ ಅಲಸಂದೆಲ್ಲ ಉಂಟು, ಅಲ್ಲೆಲ್ಲ ನೆಟ್ಟಿದ್ದೇನೆ, ಹೊರಗಡೆ ಔಟ್ ಸೈಡಲ್ಲಿ ನೆಟ್ಟಿದ್ದೇನೆ. ಮೆಣಸಿನದ ಗಿಡ ಮಾಡಿದ್ದೇನೆ ಸ್ವಲ್ಪ, ಅಲಸಂಡೆ, ಬೆಂಡೆಕಾಯಿ ಇದೆಲ್ಲ ಮಾಡಿದ್ದೇನೆ. ನನ್ನ ಖರ್ಚಿಗೆ ಸಾಕಾಗ್ತದೆ ನನಗೆ. ಸೊ ನೋಡಿ, ಮೊನ್ನೆ ನಾನು ಹೇಳಿದೆಲ್ಲ ಬಿಸಿನೀರು ಬಿದ್ದು ಗಿಡ ಎಲ್ಲ ಸುಟ್ಟೋಗಿತ್ತು, ಬಟ್ ಚಿಗುರುತ್ತದೆ ಆಯಿತಾ. ನಾನು ಹೇಳಿದೆ ಅಲ್ಲ, ನಾನೊಂದು ಮತ್ತೊಂದು ಗಿಡಕ್ಕೆ ಮಾಡಬೇಕು ಆ ಥರ ಅಂತೇಳಿ. ನನಗೆ ಮಾಡಲಿಕ್ಕೆ ನಾನು ಹೇಳಿದೆಲ್ಲ, ಟೈಮ್ ಇಲ್ಲದ ಕಾರಣ ಮಾಡಲಿಕ್ಕೆ ಆಗಲ್ಲ. ನೋಡಿ ಇಲ್ಲಿ ಇದಾದರೂ ಸಹ ಉಂಟಲ್ಲ, ಚಿಗುರು ಬರ್ತದೆ ನೋಡಿ, ಕಾಣ್ತದ ನೋಡಿ, ಅಲ್ಲೆಲ್ಲ ಚಿಗುರು ಬರ್ತದೆ. ಇದೊಂದು ಒಳ್ಳೆಯ ಟ್ರಿಕ್ ಆಯಿತಾ ಮಾತ್ರ. ಬಿಸಿನೀರು ಬಿದ್ದು ಸಹ ಏನಾಗಲಿಲ್ಲ, ನಾನೆಲ್ಲ ಹೋಯಿತು ಅಂತ ಭಾವಿಸಿದೆ ನಾನು, ಬಟ್ ಏನಾಗಲಿಲ್ಲ, ಚಿಗುರಿ ಬರ್ತುಂಟು. ಒಮ್ಮೆಲ್ಲ ಅಲ್ಲಿ ಅದರ ಎಲೆಲ್ಲ ಬಿತ್ತು ಅಂತ ಮಾತ್ರ ಅಲ್ಲದೆ ಬೇರೆ ಏನಾಗಲಿಲ್ಲ. ಸೊ ಏನೇ ಆಗಲಿ, ನಾನು ಇವತ್ತು ಜಸ್ಟ್ ಮೇಲೆ ಬರುವಾಗ ನನಗೆ ಬರುವಾಗ ಏನಾದರೂ ಮಾತಾಡುವಂತ ತೋರ್ತದೆ, ಹಾಗೆ ಮಾತಾಡ್ತಾ ಬಂದದ್ದು ಅಷ್ಟೇ. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಿಯರ್ ಮಾಡಿ ಕೊಡ್ತೇನೆ. ಮತ್ತು ಬೇರೇನಿಲ್ಲ ಇವಾಗ ಮಾತಾಡಲಿಕ್ಕೆ ನನಗೆ. ನಾನು ಗೊಬ್ಬರ ಏನೂ ಹಾಕಲಿಲ್ಲ, ಸ್ಪ್ರೇ ಏನೂ ಬಿಡಲಿಲ್ಲ. ಈಗ ಈಗ ಅದೊಂದು ಭಾರಿ ವಿಶೇಷ ಆಯಿತಾ, ಸ್ಪ್ರೇ ನಾನು ಬಿಡಲೇ ಇಲ್ಲ ಇದಕ್ಕೆ. ಗಿಡದಲ್ಲಿ ಹುಳ ಇಲ್ಲ, ಮತ್ತು ವೈಟ್ ಫ್ಲೈಸಸ್ ಇಲ್ಲ, ಏನಿಲ್ಲ. ಮತ್ತೊಂದು ವಿಷಯ ಉಂಟು, ನಾನೊಂದು ಮಿಷನ್ ತೆಗೆದಿದ್ದೇನೆ ಆಯಿತಾ. ನಾನು ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ತೆಗ್ದದ್ದು, ಅವರು ಅಂದರೆ ಕಾರ್ ವಾಶ್ ಮಾಡಲಿಕ್ಕೆಲ್ಲ ಆಗ್ತದೆ, ಒಳ್ಳೆಯದಾಗ್ತದೆ ಅಂತೇಳಿ ತಗೊಂಡದ್ದು. ಅದು ಸ್ಪ್ರೇ ಮಾಡಲಿಕ್ಕಂತೂ ಸೂಪರ್ ಆಗ್ತದೆ ಆಯಿತಾ ಗಿಡಗಳಿಗೆ. ಮಲ್ಲಿಗೆ ಗಿಡಕ್ಕೆಲ್ಲ ಸ್ಪ್ರೇ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಬಟ್ ನಾ ಸ್ಪ್ರೇ ಮಾಡಲಿಕ್ಕೆ ಖುಷಿ ಆಗ್ತದೆ ಅಂತ ಆದರೂ ಸಹ ನಾನು ಸ್ಪ್ರೇ ಮಾಡೋದು ತುಂಬ ಇವಾಗ ಲಾಂಗ್ ಆಯಿತು, ಇವಾಗ ಮಾಡಲೇ ಇಲ್ಲ. ಪೇಗಸಸ್ ಎಲ್ಲ ಬಿಡದೆ ತುಂಬ ಆಯಿತು ನಾನು. ಯಾಕೆಂತ ಹೇಳಿದರೆ ಒಂದೊಂದಾಗಿ ನಾನು ಗೊಬ್ಬರ ಹಾಕಲಿಲ್ಲ ಅಂತ ಹೇಳಿದೆಲ್ಲ, ಜೀವಾಮೃತ ಹಾಕಿದ ಆ ಟೈಮಲ್ಲಿ ಸಹ ಅಷ್ಟು ಹುಳ ಎಲ್ಲ ಬರಲಿಲ್ಲ. ಇಲ್ಲದ್ರೆ ಜೀವಾಮೃತ ಹಾಕಿದ ತಕ್ಷಣ ನಾನು ಸ್ಪ್ರೇ ಮಾಡ್ತೇನೆ, ಯಾಕೆಂತ ಹೇಳಿದರೆ ಅದರಲ್ಲಿ ಕ್ರಿಮಿಕೀಟಗಳೆಲ್ಲ ಜಾಸ್ತಿ ಬರ್ತದೆ, ಇದು ನಾವು ಬುಡಕ್ಕೆ ಹಾಕುವಂಥ ಜೀವಾಮೃತದಲ್ಲಿ. ಹಾಗಾಗಿ ಈ ಸಲ ನಾನು ಮಾಡಲಿಲ್ಲ. ಮತ್ತು ಈ ಹೂ ಆಗಲಿಕ್ಕೋಸ್ಕರ ಸ್ಪ್ರೇ ಮಾಡ್ತಾರಲ್ಲ ಅಂಥವರಿಗೆಲ್ಲ ತುಂಬ ಒಳ್ಳೆಯದೈತೆ ಇದು ಮಿಷನ್. ಇದು ಆನ್ಲೈನ್ ಪರ್ಚೇಸ್ ಅಲ್ಲ, ಶಾಪಿಂದ ತಗೊಂಡದ್ದು, ಒಳ್ಳೆಯದಿದೆ. ಅಂದರೆ ಅದು ತುಂಬ ಸ್ಪ್ರೆಡ್ಡಾಗಿ ಒಂದು ಸಲ ಗನ್ ಗನ್ ಥರ ಉಂಟು ಆಯಿತಾ. ಅದು ತುಂಬ ಈಸಿಯಾಗಿದೆ ಸಹ, ಪ್ರೆಷರ್ ಹಾಕಬೇಕು ಆ ಥರ ಏನಿಲ್ಲ, ಮೋಟ್ರದು ಕರೆಂಟಿದ್ದು. ಸೊ ಒಂದು ಸಲ ಪ್ರೆಸ್ ಮಾಡಿದರೆ ಸಾಕು, ಬುಷ್ ಒಂಥರ ಪುಷಾಗಿ ಹೋಗ್ತದೆ ಸಹ ಫುಲ್ ಒಂದೇ ಸ್ಪ್ರೇಯಲ್ಲಿ ಗಿಡ ಫುಲ್ ಒದ್ದಾಗ್ತದೆ. ನಾನು ಅದರ ರಿವ್ಯೂ ನಿಮಗೆ ನೆಕ್ಸ್ಟ್ ತೋರಿಸ್ತೇನೆ. ಅದು ಮಾಡಬೇಕು ಮಾಡಬೇಕು ವೀಡಿಯೋ ಮಾಡಬೇಕು ಅಂತ ಭಾವಿಸಿದೆ, ಬಟ್ ನನಗೆ ಅದು ಮಾಡಲಿಕ್ಕೆ ಇದರಲ್ಲಿ ಏನಿಲ್ಲ, ವೈಟ್ ಪ್ಲೇಸಸ್ ಇಲ್ಲ, ಮತ್ತು ಯಾವುದೇ ರೀತಿಯ ಕ್ರಿಮಿಕೀಟಗಳು ಏನು ಗಿಡದಲ್ಲಿ ಇಲ್ಲ, ತುಂಬ ಚೆನ್ನಾಗಿದೆ ಗಿಡ. ಹಾಗಾಗಿ ನಾನು ಸ್ಪ್ರೇ ಅಂತ ಮಾಡಲಿಲ್ಲ.
ನೋಡು, ಏನೇ ಆಗಲಿ ನೆಕ್ಸ್ಟ್ ಏನೋ ಯಾವಾಗಲಾದ್ರೂ ಗೊಬ್ಬರ ಏನಾದರೂ ಹಾಕುವಂಥ ಟೈಮಲ್ಲಿ ನಾನು ಸ್ಪ್ರೇ ಮಾಡ್ತಿದ್ರೆ ನಿಮಗೆ ನಾನು ಅದರ ರಿವ್ಯೂವನ್ನು ತೋರಿಸ್ತೇನೆ. ತುಂಬ ಒಳ್ಳೆಯದಿದೆ ಅದು, ಅಮಿಷಾನಂತೂ ತುಂಬ ಒಳ್ಳೆಯದಿದೆ. ಜಾಸ್ತಿ ಸ್ಪ್ರೇ ಮಾಡುವವರಿಗೆಲ್ಲ ಒಳ್ಳೆಯದದು. ಸ್ಪ್ರೇ ಅಂತ ಹೇಳಿದರೆ ಕಾರ್ ವಾಶಿಗೆ ಆಗ್ತದೆ, ಮತ್ತು ನಮ್ಮ ಇದಕ್ಕೆ ಅಡಿಕೆ ಮರಕ್ಕೆಲ್ಲ ಮದ್ದು ಬಿಡ್ತಿದ್ರೆ ಅದಕ್ಕೆಲ್ಲ ಒಳ್ಳೆಯದಾಗ್ತದೆ ಅದು, ತುಂಬ ಚೆನ್ನಾಗಿದೆ. ಏನೇ ಆಗಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿ, ನೆಕ್ಸ್ಟ್ ವೀಡಿಯೋ ಅಂತಲ್ಲ, ಯಾವಾಗಲಾದರೂ ನಾನು ಸ್ಪ್ರೇ ಮಾಡ್ತಿದ್ರೆ ನಾನು ಅದನ್ನು ನಿಮಗೆ ತೋರಿಸ್ತೇನೆ. ಹಾಗಿದ್ರೆ ಇವತ್ತು ನಾನು ಈ ವಿಡಿಯೋವನ್ನು ವೈಂಡ್ ಅಪ್ ಮಾಡ್ತಿದ್ದೇನೆ. ನಂಗೆ ಸ್ವಲ್ಪ ಕೆಲಸ ಉಂಟು. ನಾನು ವೀಡಿಯೋದಲ್ಲಿ ಮಾತಾಡ್ತಾ ಹೋದರೆ ಮತ್ತು ಕೆಲಸ ಕಾರ್ಯ ಎಂತ ಆಗೋದಿಲ್ಲ. ಓಕೆ, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬಾಯ್.